ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೆಟ್ಟಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ನಾನು ಫುಲ್ ಇಡೀ ದಿನ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಏನೇನೆಲ್ಲ ಆಯಿತು, ಹೇಗೆ, ಏನು, ಎಂಥ ಕತೆ ಅಂತ ನೋಡಬೇಕು ಅಂತ ಅಂದರೆ, ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ರೆ ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕೊನೆವರೆಗೂ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ. ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ನನ್ನ ಚಾನಲ್ನ ಶೇರ್ ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ ಈ ವ್ಲಾಗ್ನ ಶುರು ಮಾಡೋಣ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಮಂಗಳೂರಲ್ಲಿ, ಕೇಳೋದೇ ಬೇಡ. ಇನ್ನು ನಾನು ತುಳಸಿ ಗಿಡ ತಂದಿದ್ದೆ, ಹೋದ ವ್ಲಾಗಲ್ಲಿ ನೀವು ನೋಡಿರ್ಬೋದು ತುಳಸಿ ಗಿಡನ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ, ನೆಕ್ಸ್ಟು ನನ್ನ ಚಾನಲ್ ಮೋನೋ ಎಲ್ಲ ಆದಮೇಲೆ ನಾನು ರಾಯರ್ಗೆ ಹೋಗಬೇಕು ಅಂತ ಇದ್ದೀನಿ. ಅಂದರೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ಸ್ ಎಲ್ಲ ಮಾಡ್ಕೊಂಡಿದ್ದೀವಿ ಫ್ಯಾಮಿಲೀಲಿ ಎಲ್ಲರೂ ಕೂಡ. ಸೊ ಅಲ್ಲಿಂದ ಹೋಗಿ ಬಂದಾದಮೇಲೆ ರಾಯರ್ದೊಂದು ಫೋಟೋ ತರಬೇಕು ಅಂತ ಇದ್ದೀವಿ. ಮನೇಲೊಂದು ರಾಯರ್ದು ಫೋಟೋ ಇಲ್ಲ. ಸೊ ಹಾಗಾಗಿ ತುಳಸಿ ಗಿಡದಲ್ಲಿ ಏನು ಬೆಳೆದಿದೆ ತುಳಸಿ ಎಲೆಗಳು, ಅದು ಫಸ್ಟ್ ನಾನು ಕಟ್ ಮಾಡಿ ರಾಯರ್ಗೆ ಮಾಲೆ ಮಾಡಬೇಕು ಅಂತ ಇದ್ದೀನಿ. ಸೊ ಅದಕ್ಕೆ ಒಂದೇ ಒಂದು ಎಲೆನೂ ಕೂಡ ಅದರಿಂದ ನಾನು ತೆಗ್ದಿಲ್ಲ. ನನಗೆ ರಾಯರಂದರೆ ಅಷ್ಟು ಅಂದರೆ ಅಷ್ಟು ನನಗೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ನಾನು ನಂಬ್ಕೊಂಡ್ಬಿಟ್ಟಿದ್ದೀನಿ. ನನ್ನನ್ನು ನಾನೇ ನನ್ನ ರಾಯರಿಗೆ ಹೋಲ್ಸ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಏನು ತಲ್ಲೀನರಾಗ್ತಾರೆ ಅಂತಾರಲ್ಲ ಆ ಥರ ಅಷ್ಟು ರಾಯರನ್ನ ನಾನು ನಂಬ್ಕೊಂಡಿದ್ದೀನಿ. ರಾಯರನ್ನ ನಂಬಿರೋದು ನನಗೆಲ್ಲ ಕೆಲಸನೂ ಆಗಿದೆ. ಸೊ ನನ್ನ ಥರನೇ ಯಾರು ರಾಯರ ಭಕ್ತೆಗಳಿದ್ದೀರಾ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಯಾರು ರಾಯರ ಭಕ್ತೆ ಅಲ್ಲದೆ ಹೋದ್ರು ಬೇರೆ ಭಕ್ತರುಗಳಾದರೂ ಅಷ್ಟೇ, ನಿಮಗೂ ಕೂಡ ಅಷ್ಟೇ ಎಲ್ಲ ಒಳ್ಳೇದಾಗಲಿ, ನೀವು ಅಂದ್ಕೊಂಡಿರೋದೆಲ್ಲ ನೆರವೇರಲಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೋಡ್ಬೋದು ಅಲ್ಲಿ ಕೊರಗಜ್ಜ ಸ್ವಾಮಿದು ಕಟ್ಟೆ ಇದೆ. ನಾನು ಲಾಸ್ಟ್ ಬ್ಲಾಗಲ್ಲೆಲ್ಲ ನೋಡಿರ್ತೀರ. ಫಸ್ಟು ಅಲ್ಲಿಂದ ನಾನು ಕೈ ಮುಗ್ದಾದ್ಮೇಲೆ ಶುರು ಮಾಡೋದು. ವೆದರ್ ಮಾತ್ರ ಬೆಳಗ್ಗೆ ಹೊತ್ತು ಎದ್ದಿದ್ನಲ್ಲ ಚೆನ್ನಾಗಿತ್ತು. ಇನ್ನು ಮೊನ್ನೆ ಮಳೆ ಬಂದಿತ್ತಲ್ಲ, ಅದರದ್ದು ಅಲ್ಲಿ ನೀರೆಲ್ಲ ನಿಂತಿತ್ತು. ಇನ್ನು ಬಾಗಿಲು ತೊಳಿಬೇಕು. ಸೊ ಬಾಗಿಲೆಲ್ಲ ಚೆನ್ನಾಗಿ ತೊಳ್ಕೊಂಡಾಯಿತು. ಅದು ಸ್ಟೆನ್ಸಿಲ್ ಬರುತ್ತಲ್ಲ, ಸೊ ಹಾಕ್ತೀವಿ ಹಾಗೇ. ಹಾಗೆ ಕೈಯಲ್ಲಿ ಹಾಕಿದ್ರೆ ಏನು ಗೊತ್ತಾ, ನಮ್ಮ ಯುಕ್ತ ಎಲ್ಲ ಅಳಿಸ್ತಾಳೆ, ಚೆನ್ನಾಗಿ ಹಾಕಿರ್ತೀನಿ ನಾನು. ಸೊ ಅದಕ್ಕೇ ಅರ್ಜೆಂಟ್ ಅರ್ಜೆಂಟಿಗೆ ಈ ಥರ ಎಲ್ಲಾರ ನಾವು ಹಾಕಬೇಕು ಅಂತ ಅಂದಾಗ ಒಂದು ಸ್ಟೆನ್ಸಿಲ್ನ ತೊಗೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನು ನಾನು ಎಲ್ಲ ಆಚೆದೆಲ್ಲ ಕೆಲಸ ಆಯಿತು, ಕಿಚನ್ಗೆ ಎಂಟ್ರಿ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಹೆಣ್ಮಕ್ಳು ಹೇಗೆ ಗೊತ್ತಾ, ಒಂದು ಸತಿ ಕಿಚನ್ಗೆ ಎಂಟರ್ ಆಗೋಗ್ಬಿಟ್ರೆ ಅದೆಷ್ಟೊತ್ತಾಗುತ್ತೋ ದೇವರಾಣೆಗೂ ಗೊತ್ತಿಲ್ಲ ಆಚೆ ಬರೋದು.
ಸೊ ನೆಕ್ಸ್ಟು ನಾನು ನಿನ್ನೆ ನೈಟೇ ನಾನು ಒಂದು 4 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನ ನಾನು ನೀರಲ್ಲಿ ಹಾಕಿ ನೆನೆಸ್ಬಿಟ್ಟು ಇಟ್ಟಿದ್ದೆ. ಮೆಂತ್ಯೆಯಿಂದ ತೊಗೊಳೋದ್ರಿಂದ ನಮ್ಗೆ ಹೇರ್ಗಾಗಿರ್ಬೋದು ತುಂಬ ಅಂದರೆ ತುಂಬಾ ಒಳ್ಳೆಯದಿದೆ. ಹಾಗೆ ಈ ಹೆಣ್ಮಕ್ಳಿಗೆ PCOD problems ಇರುತ್ತಲ್ಲ, ಅವ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಸೊ ಈ ಥರ ಮೆಂತ್ಯನ ನೀವು ಓವರ್ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಅದರ ನೀರು ಕುಡೀರಿ. ಹಾಗೆ ಅಲ್ಲಿ 1 ಟೇಬಲ್ ಸ್ಪೂನಷ್ಟು, ಇವಾಗ 4 ಟೇಬಲ್ ಸ್ಪೂನ್ ನೀವು ಮೆಂತ್ಯ ಹಾಕಿದರೆ 1 ಟೇಬಲ್ ಸ್ಪೂನಷ್ಟು ಮೆಂತ್ಯನ ತೊಗೊಂಡು ಚೆನ್ನಾಗಿ ಅಗೀರಿ. ಅಗ್ದ್ಬಿಟ್ಟು ಆರಾಮ್ಸೆ ಕೂತ್ಕೊಂಡು ತಿನ್ನಿ. ತುಂಬ ಕಹಿ ಇರುತ್ತೆ, ಬಟ್ ಇದು ತುಂಬಾ ಒಳ್ಳೆಯದು ಹೆಲ್ತ್ಗೆ. ಆ ಕಾರಣಕ್ಕೋಸ್ಕರ ನಾನು ಇದನ್ನು ಬಂದ್ಬಿಟ್ಟು ಒಂದು 3-4 ಡೇಸಿಂದ ಮಾಡ್ತಾಯಿದ್ದೆ. ನನಗೆ ಒಬ್ಬರು ಪಾರ್ಲರ್ ಅವರು ಹೇಳಿದರು. ಸೊ ಯೋಚನೆ ಮಾಡ್ತಿದ್ದೆ, ಯಾಕೆಂದರೆ ನಾನು 3 ದಿನದಿಂದನೂ ಕುಡ್ದು ನನಗೆ ಆ ಟೇಸ್ಟ್ ಗೊತ್ತು ಹೇಗೆ ಅಂತ ಅಂದ್ಬಿಟ್ಟು. ಸೊ ನನ್ನ ರಿಯಾಕ್ಷನ್ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು, ಯಪ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತ ಕುಡಿತಾಯಿದ್ದೆ. ಯಾಕೆಂದರೆ ಹೆಲ್ತ್ಗೆ ಒಳ್ಳೇದಾಗಿರೋದೆಲ್ಲ ಯಾವಾಗಲೂ ಸಿಹಿನೇ ಆಗಿರೋದಿಲ್ಲ, ಕಹಿನೂ ಇರುತ್ತೆ ನಮ್ಮ ಲೈಫಲ್ಲಿ ಅಲ್ವಾ. ಸೊ ಇದೇ ಎಕ್ಸಾಂಪಲ್ಲು, ಕಹಿಯಿಂದನೇ ನಮಗೆ ಸಿಹಿ ಸಿಗೋಕ್ಕೆ ಕಾರಣ. ಸೊ ಹಾಗಾಗಿ ನಾವು ಏನೇ ಒಂದು ನಮಗೆ ಒಳ್ಳೇದಾಗಬೇಕು ಅಂತ ಅಂದರೆ ನಾವು ಕಷ್ಟಪಡಲೇಬೇಕು. ಎಕ್ಸಾಂಪಲ್, ಈ ನಾವು ಯೂಟ್ಯೂಬಲ್ಲೇ ತುಂಬ ಜನ ಪಾಪ ಯೂಟ್ಯೂಬಲ್ಲಿ ಹೇಗೆ ಅಂತ ಅಂದರೆ, ನಂಗೆ ತುಂಬ ಜನ, ನಾನು ಲೈವ್ ಮಾಡ್ತೀನಲ್ಲ, ತುಂಬ ಜನ ಕಮೆಂಟ್ ಹಾಕ್ತಾರೆ, ಸಿಸ್ಟರ್ ನಾನು ಲೈವ್ ಬಿಟ್ಬಿಡಬೇಕು ಅಂತ ಇದ್ದೀನಿ, ಅಪ್ಪ ಈ ಬ್ಯಾಡ್ ಕಮೆಂಟ್ಸ್ ಎಲ್ಲ ನೋಡಿದ್ರೆ ನನಗೆ ಬೇಜಾರಾಗೋಗ್ಬಿಡುತ್ತೆ ಹಾಗೆ ಹೇಗೆ ಅಂತ. ನಾನು ಒಂದೇ ಮಾತು ಹೇಳೋದು, ನಾವು ಯಾರ ಋಣದಲ್ಲೂ ಬದುಕ್ತಾ ಇಲ್ಲ, ಯಾರಿದ್ರಲ್ಲೂ ನಾವು ಬದುಕ್ತಾ ಇಲ್ಲ. ನಮ್ಮ ಚಾನಲ್ಲು ನಮ್ಮಿದು, ನಮಗಿಷ್ಟ ಬಂದಂಗೆ ನಾವು ಹೇಗೆ ಬೇಕೋ ಹಾಗೆ ಗ್ರೋ ಮಾಡ್ಕೊಳ್ಳೋದು ನಮ್ಮ ಇದರಲ್ಲಿದೆ. ನಾವೆಷ್ಟು ಕುಗ್ತೀವಿ, ನಮ್ಮನ್ನು ಅಷ್ಟು ಕುಗ್ಗಿಸ್ತಾರೆ. ಸೊ ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಕುಗ್ಗಕ್ಕೆ ಹೋಗಬೇಡಿ, ಏನೂ ಆಗೋದಿಲ್ಲ, ಸ್ವಲ್ಪ ಟೈಮ್ ಅಷ್ಟೇ. ಅದು ಒಂದು ನಿಮ್ಮದು ಒಂದು ವೀಡಿಯೋ ಅಥವಾ ಶಾರ್ಟ್ಸ್ ಯಾವುದಾದ್ರೂ ವೈರಲ್ ಆಯಿತು ಅಂತ ಅಂದರೆ ನಿಮ್ಮಷ್ಟು ಲಕ್ಕಿ ಪರ್ಸನ್ನು ಯಾರು ಇಲ್ಲ. ಸೊ ದಯವಿಟ್ಟು ಆದಷ್ಟು ಎಲ್ಲರೂ ಅಷ್ಟೇ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ನನಗೆ ಮಗು ಇರೋ ಕಾರಣದಿಂದ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಿ, ಡೈಲಿ ಶಾರ್ಟ್ಸ್ ಅಪ್ಲೋಡ್ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ನಂದು ಕೂಡ ಇನ್ನೂ ಮೋನೋ ಆಗಿಲ್ಲ. ಸೊ ನಾನು ಏನು ಅಷ್ಟು ದೊಡ್ಡ ಯೂಟ್ಯೂಬರ್ ಅಲ್ಲ, ಅರ್ಥ ಆಯ್ತಾ? ನನಗೆ ಗೊತ್ತಿರೋದನ್ನ ನಾನು ಅಲ್ಪ ಸ್ವಲ್ಪ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಯಾರು ಕೂಡ ಕುಗ್ಗಕ್ಕೆ ಹೋಗಬೇಡಿ, ಏನಾಗುತ್ತೆ ಆಗಲಿ ಆಗೋಣ. ನಿಮ್ಮ ಮನೆಯವರೆಲ್ರಿಗೂ ನೀವೇನು ಅಂತ ಗೊತ್ತಾ, ಬಿಟ್ಟಾಕಿ ಅಷ್ಟೇ. ಬೇರೆಯವ್ರು ಏನೇ ಅಂತ ಅಂದರು ಮೆಸೇಜ್ ಇಗ್ನೋರ್ ಮಾಡಿ. ಆ ಬ್ಯಾಡ್ ಕಮೆಂಟ್ಸ್ ಬಂತಾ ಅಥವಾ ನಿಮಗೆ ಬ್ಯಾಡಾಗಿ ಹೇಳಿದ್ರ ಲೈವಲ್ಲಿ, ನನಗೂ ತುಂಬ ಜನ ಹೇಳಿದ್ದಾರೆ, ತುಂಬ ಅಂದರೆ ತುಂಬ ಜನ ಹೇಳಿದ್ದಾರೆ. ಸೊ ಅದಕ್ಕೆ ರಾಯರಿದ್ದಾರೆ, ನಮ್ಮ ರಾಯರಿದ್ದಾರೆ ಅಂತ ಅಂದ್ಕೊಂಡು ನನ್ನ ಮನಸ್ಸಲ್ಲಿ ಹೊರಟೋಗ್ಬಿಡ್ತೀನಿ ಅಷ್ಟೇ. ನಮ್ಮಮ್ಮನೂ ಅಷ್ಟೆ, ರಾಯರಿದ್ದಾರೆ ನಿಮ್ಮ ಜೊತೆ, ನಿಮ್ಮ ರಾಯರು ನಿಮ್ಮ ಜೊತೆ ಯಾವಾಗಲೂ ಇದ್ದೇ ಇರ್ತಾರೆ. ನಮ್ಮ ರಾಯರು ಇಲ್ಲಿವರೆಗೂ ಇರೋದಕ್ಕೆ ನಾನು ಇಲ್ಲಿವರೆಗೂ ಬಂದು ರಾಯರ ರೂಪದಲ್ಲಿರೋ ನನ್ನ ಅಣ್ಣ ತಮ್ಮಂದಿರಾಗಿರ್ಬೋದು, ಯೂಟ್ಯೂಬಲ್ಲಿ ನನ್ನ ಅಕ್ಕ ತಂಗಿದಿರಾಗ್ಬೋದು, ತುಂಬ ಜನ ನನಗೆ ಎಷ್ಟು ಸಪೋರ್ಟಿವಾಗಿ ನಿಂತಿದ್ದಾರೆ ಅಂತ ಅಂದರೆ, ನಾನು ಲೈವ್ ಮಾಡ್ತೀನಿ ಅಂತ ಅಂದರೆ ಅಥವಾ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಅಂದರೆ ನನಗೆ ರಾಯರ ರೂಪದಲ್ಲಿ ಬೆನ್ನು ತಟ್ಟೋರು ತುಂಬ ಜನ ಇದ್ದಾರೆ. ಸೊ ಅದಕ್ಕೆ ಹೇಳ್ತಿರೋದು, ತುಂಬ ಜನ ತುಂಬ ಕಡೆ ನಮ್ಮ ರಾಯರ ರೂಪದ ನಿಮಗೆ ಒಳ್ಳೇದಾಗುತ್ತೆ. ಸೊ ಯಾರು ಅಷ್ಟೇ ದಯವಿಟ್ಟು ಯೂಟ್ಯೂಬ್ ನಾನು ಬಿಡ್ತೀನಿ ಮಾಡ್ತೀನಿ ಇದೆಲ್ಲ ಹೇಳ್ಬೇಡಿ. ಆಗತ್ತಾಗಲಿ. ನೀವೇನು ಗೊತ್ತಾ, ನನಗೆ ಒಬ್ಬರು ಸಿಸ್ಟರ್ ಹೇಳೋರು, ಮತ್ತು ಯೂಟ್ಯೂಬಲ್ಲಿ ಕೂಡ ತುಂಬ ಜನ ಹೇಳೋರು, ಸಮುದ್ರಕ್ಕೆ ಬಿದ್ದುಬಿಟ್ಟಿದ್ದೀವಿ, ಏನೋ ಒಂದಾಗಲಿ ಈಜ್ಕೊಂಡು ನಾವು ಬಂದ್ಬಿಡ್ಬೇಕು, ಇಲ್ಲ ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಅಲ್ಲೇ ಇದ್ದರೆ ನಾವು ಮುಳುಗ್ತೀವಿ ಹೊರತು ಅಲ್ಲಿಂದ ಎದ್ದು ನಾವು ಬರೋಕ್ಕೆ ನಾವು ಯಾವತ್ತೂ ಟ್ರೈ ಮಾಡಲ್ಲ. ಸೊ ಅದಕ್ಕೆ ದಯವಿಟ್ಟು ನಾವು ಇಲ್ಲ ನನ್ನ ಕೈಯಲ್ಲಿ ಆಗಲ್ಲ ಅಂತ ಮುಳುಗ್ತೀನಿ ಅನ್ನೋಕ್ಕೆ ಹೋಗಬೇಡಿ, ಇದು ಮಾಡಿಬಿಡಿ, ಎದಳ್ಬಿಡಿ ಫಸ್ಟು ಅಲ್ಲಿಂದ. ಅಷ್ಟೇ ನಾನು ಹೇಳೋದು, ಈಜ್ಕೊಂಡು ಬಂದ್ಬಿಡಿ ಅಷ್ಟೇ. ಸೊ ಇನ್ನು ನಾನು ಏನು ಮಾಡಿದೆ ಅಂತ ಅಂದರೆ, ಗ್ಯಾಸ್ ಬೇರೆ ಖಾಲಿ ಆಗಿಬಿಟ್ಟಿತ್ತು. ಸೊ ನನಗೆ ಗ್ಯಾಸ್ ಹಾಕ್ತೀನಿ ನಾನು, ನನಗೆ ಸ್ವಲ್ಪ ಭಯ ಜಾಸ್ತಿ. ಒಂದು ಸತಿ ಏನಾಗಿತ್ತು ಅಂತ ಅಂದರೆ, ಹಾಕುವಾಗ ಆಗ ನಮ್ಮನೇಲಿ ಗೃಹ ಪ್ರವೇಶ ಆಗಿತ್ತು. ಗ್ಯಾಸ್ ಎಲ್ಲ ಹಾಕಿದ್ವಿ, ನಾನು ಹಾಕಿರಲಿಲ್ಲ, ಹೀಗೆ ಎಲ್ಲರೂ ಹಾಕಿದ್ರು. ನಮ್ಮಮ್ಮ ಸ್ಟವ್ ಆನ್ ಮಾಡಿದ ತಕ್ಷಣ ಆ ಕಡೆ ಸಿಲಿಂಡ್ರಿಂದ ಬೆಂಕಿ ಇದು ಬರ್ತಿತ್ತು. ಸೊ ಹಂಗಾಗಿ ಅದನ್ನು ನೋಡ್ಬಿಟ್ಟು ನನಗೂ ಸ್ವಲ್ಪ ಹೆದರಿಕೆ, ಗ್ಯಾಸೆಲ್ಲ ಹಾಕೋಕ್ಕೆ ಅಭ್ಯಾಸ ಆಗಿದ್ದೀನಿ, ನನ್ನ ಹಸ್ಬೆಂಡು ಕೂಡ ಹೇಳ್ಕೊಟ್ಟಿದ್ದಾರೆ ಅಲ್ವಾ. ಸೊ ಅದಕ್ಕೆ ನನ್ನ ಹಸ್ಬೆಂಡು ಮಲಗಿದ್ರು, ನಾನೇ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ವಿ. ನಮ್ಮ ಹೆಣ್ಮಕ್ಳು ಯಾವುದಕ್ಕೆ ಕಡಿಮೆ ಇದ್ದೀವಿ ರೀ ಹೇಳಿ, ಎಲ್ಲದರಲ್ಲೂ ಸ್ಟ್ರಾಂಗ್ ಆಗಿದ್ದೀವಿ ನಾವು. ಸೊ ನೆಕ್ಸ್ಟ್ ಗ್ಯಾಸ್ ಖಾಲಿ ಆಯಿತು ಅಂತ ಸ್ವಲ್ಪ ಆ ಕಡೆ ಗಮನ ಕೊಡ್ತಾ ಇದ್ದೆ. ಇನ್ನು ನಾನು ಅದೇ ಹೇಳಿದ್ನಲ್ಲ, ಮೆಂತ್ಯನ ನೆನೆಸಿಟ್ಟಿದ್ನಲ್ಲ, ಅದರಲ್ಲಿ 3 ಸ್ಪೂನಷ್ಟು ಮಿಕ್ಕಿರೋದನ್ನ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀರಿನೆಲ್ಲ, ನೀರಿದ್ರೆ ಸ್ವಲ್ಪ ನೀರಿದ್ರೆ ಪರವಾಗಿಲ್ಲ, ಯಾಕೆಂದರೆ ನೀರು ನೀವು ಕುಡ್ದಿರ್ತೀರಲ್ವ, ಎಲ್ಲ ಖಾಲಿ ಆಗಿರುತ್ತೆ. ಅದು ಮೆಂತ್ಯನ ನಾನು ಪೂರ್ತಿ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಮೊಸರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಇದನ್ನು ನಾನು ತಲೆಗೆ ಹೇರ್ ಮಾಸ್ಕ್ ಆಗಿ ಇದನ್ನು ಯೂಸ್ ಮಾಡ್ತಾ ಇರೋದು. ಅದೇ ಇದನ್ನೇ ನಾವು ಹೇರ್ ಮಾಸ್ಕ್ ಆಗಿ ಯೂಸ್ ಮಾಡೋದ್ರಿಂದ ನಮಗೆ ಹೇರ್ ಫಾಲ್ ಆಗೋದಿಲ್ಲ. ಹಾಗೆ ತಲೆಯಲ್ಲಿ ಡ್ಯಾಂಡ್ರಫ್ ಆಗಿರ್ಬೋದು, ಮತ್ತು ಇಚ್ಚಿ ಥರ ಇರುತ್ತಲ್ಲ, ಹಾಗಾಗಿ ಮೊಸರು ಹಾಕೋದ್ರಿಂದ ಸ್ವಲ್ಪ ಇಚ್ಚಿನೆಸ್ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಆಯಿಲ್ ಸ್ಕ್ಯಾಲ್ಪ್ ಇರುತ್ತಲ್ಲ ಅಂಥವ್ರಿಗೆ ಇದು ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಸೊ ಒಂದು ಸತಿ ಮನೇಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಸೊ ಮೆಂತ್ಯ ಎಲ್ಲ ಹಾಕಾದ್ಮೇಲೆ ನಾನು ಒಂದು ನಿಮ್ಮ ಕೈಯಷ್ಟು ಮುಷ್ಟಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಮೊಸರನ್ನು ಕೂಡ ಹಾಕ್ಕೊಂಡು ಇಲ್ಲಿ ನಾನು ಚೆನ್ನಾಗಿ ರುಬ್ತಾ ಇದ್ದೀನಿ. ಹೇಗೆ ಅಂದರೆ ನೀರು ಹಾಕಬೇಡಿ, ನೀರು ಸ್ವಲ್ಪ ಹಾಕಿದರೆ ಸಾಕು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ನಾನು ರುಬ್ಕೊಳ್ತಾ ಇದ್ದೀನಿ. ಸೊ ಇನ್ನು ನನ್ನ ಹಸ್ಬೆಂಡು ಕೂಡ ಎದ್ಬಿಟ್ಟು ಬಂದರು. ಆ ಕಡೆ ನಾನು ಸಾಂಬಾರು ಬಿಸಿಗಿಟ್ಟಿದ್ದೆ, ಈ ಕಡೆ ನಾನು ತಲೆಗೆಲ್ಲ ಹೇರ್ ಮಾಸ್ಕ್ ಹಾಕ್ಕೊಂಡು ಕೇಳ್ತಾ ಇದ್ದೆ ಹೇಗಿದ್ದೀನಿ ಅಂತ ಅಂದ್ಬಿಟ್ಟು. ಏನೇನೋ ಮಾಡ್ತೀಯ ಮಾಡು ನೀನು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅಷ್ಟರಲ್ಲಿ ತಿಂಡಿ ಬಂದ್ಬಿಟ್ಟು ಚಪಾತಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಸೈಡ್ ಚಪಾತಿಗೆ ರೆಡಿ ಮಾಡ್ತಾಯಿದ್ದೆ. ಇನ್ನು ಇಲ್ಲಿ ನೀರು ಕಾಯಿಸ್ತಾಯಿದ್ರು ಅಲ್ಲಿ. ಅವರು ಯಾವಾಗಲೂ ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರು ಸ್ವಲ್ಪ ಎಲ್ಲ ಏನು ಡಯಟ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಹೆಲ್ತ್ ಬಗ್ಗೆ ಸಿಕ್ಕಾಪಟ್ಟೆ ಗಮನ ಕೊಡ್ತಾರೆ ಅವರು. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಟೀ ಕುಡಿತೀನಿ ಅಂತ ಬೈತಾಯಿದ್ರು. ಖಾಲಿ ಹೊಟ್ಟೆಲಿ ಟೀ ಕುಡಿಬಾರ್ದು, ಜೀರಿಗೆ ನೀರು ಏನಾದರೂ ಕುಡಿಯೋಕ್ಕಾಗಲಿಲ್ವಾ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ಹೇಳ್ದೆ ಇಲ್ಲ ಮೆಂತ್ಯ ನೀರು ಕುಡಿದೆ ಅಂತ ಅಂದ್ಬಿಟ್ಟು. ಹೌದಾ ಸರಿ ಆಯಿತು ಅಂತಿದ್ರು. ಇನ್ನು ನೈಟ್ ಹೇಗೆ ಮಳೆ ಬರ್ತಿತ್ತು ಅಂದರೆ ನಾನು ಮಾತಾಡೋಕ್ಕಿಂತ ಇದು ನೋಡಿ ಹೇಗಿತ್ತು ಅಂದರೆ ಅಷ್ಟು ಭಯಂಕರವಾಗಿತ್ತು. ನಮ್ಮನೆಯವರು ಅದು ಏನು ಧೈರ್ಯದ ಮೇಲೆ ಗೊತ್ತಿಲ್ಲ ನನಗೆ, ವಿಡಿಯೋ ಶೂಟ್ ಮಾಡೋಣ ಇಡು ಅಂತ ಅಂದ್ಬಿಟ್ಟು ಇಟ್ಟಿದ್ದಾರೆ. ನನಗೆ ಜೀವನೇ ಜಲ್ ಅಂತ ಆಯಿತು. ಅದು ಅಲ್ಲಿ ಮಿಂಚ್ತಾ ಇದ್ರೆ ನಮ್ಮ ಯುಕ್ತ ಹಾ ಅಂತ ಕಿರ್ಚಾಡ್ತಿದ್ಲು. ನೋಡ್ತಾ ಇದ್ದೀರಲ್ವಾ, ನೈಟ್ ಎಂಥ ಒಂದು ಮಳೆ ಬಂತು ಅಂದರೆ ಒಂದೇ ದಿನ ಬಂದಿದ್ದಿದ್ದು ಮಳೆ, ಅಷ್ಟು ಫುಲ್ಲು ಒಂದು ಬಂತು ಬಂತು ಮಳೆ ಅಂದರೆ. ನಾನು ಈ ಮಂಗಳೂರಲ್ಲಿ ಹೇಗೆ ಗೊತ್ತಾ, ಬಿಸಿಲು ತಡಿಯೋಕ್ಕಾಗಲ್ಲ, ಮಳೆ ಬಂತು ಅಂದರೆ ಫುಲ್ಲು ಹೆದರ್ಕೊಂಡ್ಬಿಡ್ತೀವಿ, ಅಷ್ಟು ಆ ಥರ ಮಳೆ ಬರುತ್ತೆ ಮಂಗಳೂರಲ್ಲಿ. ಹೇಳೋದಲ್ಲ ನಿಜವಾಗ್ಲೂ, ನಾನು ಎಲ್ಲೂ ಬೆಂಗಳೂರು ಸೈಡು ಅಷ್ಟೇ ಇಷ್ಟು ಈ ಥರ ಮಳೆ ನೋಡಿಲ್ಲ. ನೀವು ಬೇಕಾದ್ರೆ ಯಾರಾದ್ರು ಮಂಗಳೂರಲ್ಲಿರೋರಿಗೆ ಗೊತ್ತಿರುತ್ತೆ. ಅಂಥ ಒಂದು ಮಳೆ ಸಿಡ್ಲು ಮಿಂಚು ಹೊಡೆಯುತ್ತೆ ಅಂದರೆ ಅಬ್ಬಾ, ಮನೆ ಒಳಗೇನೆ ಫುಲ್ಲು ಫ್ಲ್ಯಾಶ್ ಆಗ್ತಾ ಇರುತ್ತೆ. ಒಂದ್ಸತಿ ಆಗ ಮಳೆ ಬಂದಿತ್ತು, ಇದು ಯಾವ ಮಳೆ ಬ್ಯಾಲೆನ್ಸ್ ಇತ್ತು ಅಂತ ನನಗಂತೂ ಗೊತ್ತಿಲ್ಲ. ಆಗ ಒಂದ್ಸತಿ ಮಳೆ ಬಂದಿತ್ತು ಮಳೆಗಾಲದಲ್ಲಿ, ಸಿಡ್ಲು ಹೊಡೆದಿದ್ದು ಡೈರೆಕ್ಟ್ ನಮ್ಮ ಕಿಚನ್ದು ಬಲ್ಪ್ಗೆ ಹೊಡೆದಿತ್ತು ಅಂದರೆ ಅಲ್ಲಿ ಯಾರೋ ನಾವು ನಿಂತಿದ್ರೆ ಏನು ಕತೆ ಆಗ್ತಿದ್ವಿ ಅನ್ನೋದೇ ಗೊತ್ತಿಲ್ಲ. ಆ ಥರ ಒಂದು ಮಿಂಚು ಹೊಡೆದಿತ್ತು. ನೋಡಿ ಬೇಕಿದ್ರೆ ಹೇಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಮಳೆ ಟೈಮಲ್ಲಿ ಆಗಿರ್ಬೋದು, ಈ ಮರದ ಕೆಳಗಡೆ ನಿಂತ್ಕೊಳ್ಳೋದಾಗಿರ್ಬೋದು, ಸ್ವಲ್ಪ ಎಲ್ಲ ಅವಾಯ್ಡ್ ಮಾಡಿ. ಆದಷ್ಟು ಈ ಟೈಮಲ್ಲಿ ಎಲ್ಲರೂ ಸ್ವಲ್ಪ ಬೇಗ ಬಂದು ಮನೆಗೆ ಸೇರ್ಕೊಳ್ಳಿ. ಈ ಥರ ಮಿಂಚು ಎಲ್ಲ ಹೊಡಿತಾ ಇತ್ತು. ನನ್ನ ಹಸ್ಬೆಂಡು ಎಲ್ಲೂ ನಿಂತ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಸೀದಾ ಬಂದಿದ್ದಾರೆ. ಈ ಥರ ನೋಡಿ ಹೇಗೆ ಮಿಂಚು ಹೊಡಿತಿದ್ಯಲ್ಲ, ಸೀದಾ ಮನೆಗೆ ಬಂದಿದ್ದಾರೆ. ನನಗೆ ಭಯ ಆಗೋಯ್ತು, ಎಲ್ಲಿದ್ದಾರೋ ಏನು ಕತೆನೋ, ಈ ಥರ ಒಂದು ಬರ್ತಿದ್ಯಲ್ಲ, ಅಯ್ಯೋ ಪಾಪ ಅಂತ ನನಗೆ ಎಷ್ಟು ಟೆನ್ಷನ್ ಆಗಿತ್ತಂದರೆ, ಮನೇಲಿ ನಾವು ಹೆಣ್ಮಕ್ಳು ಇರ್ತೀವಿ, ನಮ್ಗೆ ಎಷ್ಟು ಮಟ್ಟಿಗೆ ಟೆನ್ಷನ್ ಆಗ್ತಿರುತ್ತೆ ಅಂತ ಅಂದರೆ, ಪಾಪ ನಮ್ಮ ಗಂಡು ಮಕ್ಳಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಹೊರಗಡೆ ಹೋಗಿ ದುಡಿಯೋ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಿಗೂ ಆಗಿರ್ಬೋದು, ಎಲ್ರಿಗೂ ಅಷ್ಟೇ ಹ್ಯಾಟ್ಸ್ ಆಫ್ ನಿಮ್ಮೆಲ್ರಿಗೂ ನಿಜವಾಗ್ಲೂ. ನಾವು ಮನೇಲಿ ಎಷ್ಟು ಕೆಲಸ ಮಾಡ್ತೀವಿ, ಅದೇ ಥರ ನೀವು ಹೊರಗಡೆ ಹೋಗಿ ಎಷ್ಟು ಕೆಲಸ ಮಾಡ್ತೀರಾ ನೋಡಿ. ಈ ಥರ ಬಿಸಿಲು, ಮಳೆ, ಚಳಿ ಅನ್ನೋದೇ ಇಲ್ಲ. ನನಗೆ ಎಷ್ಟು ಹೆದರಿಕೆ ಆಗಿತ್ತಂದರೆ ಇದು ಬರುವಾಗ, ಇಂಥ ಇದರಲ್ಲೇ ಬಂದಿದ್ದೀರಾ ನೀವು ಅಂತ ಅಂದ್ಬಿಟ್ಟು. ಅದ್ರಲ್ಲಿ ಬರೋದು ಬಂದಿದ್ದಾರೆ, ಒಳಗಡೆ ಬಂದು ಅಲ್ಲಿ ಫುಲ್ ನೆಂದಿದ್ದೀನಿ ಅಂತ ಅಂದ್ಬಿಟ್ಟು ಹೊರಗಡೆ ನಿಂತ್ಕೊಂಡೆ ಅಲ್ಲಿ ಎಲ್ಲ ಅವರು ಕೆಲ್ಸದ್ದು ಬ್ಯಾಗ್ ಎಲ್ಲ ಅಲ್ಲಿ ತೆಗಿತಾ ಇದ್ದಾರೆ. ಅದಕ್ಕೆ ಬೈದ್ಬಿಟ್ಟು ಒಳಗೆ ಕರ್ಕೊಂಡು ಬಂದೆ. ಫಸ್ಟ್ ದಯವಿಟ್ಟು ಒಳಗೆ ಬನ್ನಿ, ಅರ್ಥ ಆಗಲ್ವಾ ನಿಮಗೆ ಅಂತ ಅಂದ್ಬಿಟ್ಟು. ನೋಡಿ ಈಗ ನೋಡಿದ್ರಲ್ಲ ಹೇಗೆ ಬಂತು ಅಂದ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ಭಯ ಆಗೋಗ್ಬಿಟ್ಟಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿರುತ್ತೆ, ಇಲ್ಲ ನಾನು ಕಂಟಿನ್ಯೂ ಮಾಡ್ಬೇಕು ಮತ್ತೆ ಅಂತಲೇ ಇದ್ದಿದ್ದು. ಒಂದು 3 ಗಂಟೆಲೇನೋ ಸ್ಟಾರ್ಟ್ ಆಯಿತು, ನನಗೆ ಹೆದರಿಕೆ ಆಗೋಗ್ಬಿಡ್ತು ಈ ಥರನೂ ಬರುತ್ತಾ ಅಂತ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಹೇಳಿ ನನ್ನ ಚಾನಲ್ನ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಯಾವ್ದಾದ್ರು ಒಂದು ವ್ಲಾಗ್ ಬಂದೇ ಬರುತ್ತೆ. ಸೊ ಮತ್ತೆ ಈ ವಿಡಿಯೋನ ನಾನು ನೆಕ್ಸ್ಟ್ ಯಾವಾಗಾದ್ರು ಕಂಟಿನ್ಯೂ ಮಾಡ್ತೀನಿ. Until then take care. ರಾಯರು ನಿಮಗೆ ಒಳ್ಳೇದು ಮಾಡಲಿ, ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ತೀನಿ. ಬಾಯ್ ಬಾಯ್.